ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು. ಅಬ್ದುಲ್ಲಾನ ಫೋನ್ ಮೊಳಗಿತು. ಅದು ಶಿಹಾಬ್ನಿಂದ, ಸೌದಿ ಅರೇಬಿಯಾದಿಂದ ಕರೆ. ಅಬ್ದುಲ್ಲಾ ಕಾ, ನೀವು ಚೆನ್ನಾಗಿ ಪ್ರಾರ್ಥಿಸಬೇಕು. ನಾಳೆ ನಾವು ಕೊಲೆಯಾದವನ ತಂದೆಯನ್ನು ಮತ್ತೆ ಭೇಟಿಯಾಗಿ ಮಾತನಾಡಲು ಹೋಗುತ್ತಿದ್ದೇವೆ. ಅವರ ನಿರ್ಧಾರದ ಮೇಲೆ ಎಲ್ಲವೂ ಆಧಾರಿತವಾಗಿದೆ. ಅವರು ಕ್ಷಮೆ ನೀಡಿದರೆ ಹಸೀಬ್ನ ಮರಣದಂಡನೆ ತಪ್ಪಬಹುದು. ಇಲ್ಲದಿದ್ದರೆ ನಾವು ಏನೂ ಮಾಡಲು ಸಾಧ್ಯವಿಲ್ಲ. ಶಿಹಾಬ್ನ ಮಾತುಗಳನ್ನು ಕೇಳಿ ಅಬ್ದುಲ್ಲಾನ ಹೃದಯ ಒಂದು ಕ್ಷಣ ಕಂಗಾಲಾಯಿತು. ಮಾತುಗಳು ಹೊರಬರಲಿಲ್ಲ. ಆದರೂ ಧೈರ್ಯ ತಂದುಕೊಂಡು ಅಬ್ದುಲ್ಲಾ ಹೇಳಿದರು, ಕುಟುಂಬವೆಲ್ಲ ಕಳೆದ ಕೆಲವು ದಿನಗಳಿಂದ ಪ್ರಾರ್ಥನೆಯಲ್ಲಿದೆ ಮಗ. ಸುಜೌದ್ಗೆ ಹೋಗುವಾಗ ಸುಬೈದಾನ ಕಣ್ಣೀರಿನಿಂದ ತೊಯ್ದ ಆಕೆಯ ಮುಸಲ್ಲಾವನ್ನು ಸೃಷ್ಟಿಕರ್ತ ಗಮನಿಸದೆ ಇರಲಾರ. ಮಗ, ನೀನು ಹೋಗಿ ಅವರನ್ನು ಭೇಟಿಯಾಗಬೇಕು. ನಾವಿಲ್ಲಿ ಎಲ್ಲರೂ ಪ್ರಾರ್ಥಿಸುತ್ತಿದ್ದೇವೆ. ಅವರು ಕರುಣೆ ತೋರುತ್ತಾರೆ ಮಗ. ಸೃಷ್ಟಿಕರ್ತ ಮಹಾನ್. ತನ್ನ ಮಡಿಲಲ್ಲಿ ಮಲಗಿಸಿಕೊಂಡ ಚಿನ್ನದ ಮಗನೇ ಸೌದಿಯಲ್ಲಿ ಮರಣದಂಡನೆಗಾಗಿ ಕಾಯುತ್ತಿದ್ದಾನೆ. ನ್ಯಾಯಾಲಯವು ಹಸೀಬ್ಗೆ ದಂಡನೆ ವಿಧಿಸಿದೆ. ಈಗ ತಗ್ಗಿಸುವಿಕೆ ಪಡೆಯಬೇಕಾದರೆ ಕೊಲೆಯಾದ ಸೌದಿ ನಾಗರಿಕನ ರಕ್ತ ಸಂಬಂಧಿಗಳು ದಿಯಾತನಂ ಪರಿಹಾರ ಸ್ವೀಕರಿಸಿ ಹಸೀಬ್ಗೆ ಕ್ಷಮೆ ನೀಡಬೇಕು. ಇಲ್ಲದಿದ್ದರೆ ತನ್ನ ಚಿನ್ನದ ಮಗನ ಬಗ್ಗೆ ಯೋಚಿಸಲು ಅಬ್ದುಲ್ಲಾಗೆ ಧೈರ್ಯ ಬರಲಿಲ್ಲ. ಹಸೀಬ್ ಹೇಗೆ ಒಬ್ಬನ ಜೀವ ತೆಗೆದ ಎಂದು ಇನ್ನೂ ಅವನಿಗೆ ಅರ್ಥವಾಗಿರಲಿಲ್ಲ. ಇರುವೆಯನ್ನು ನೋಯಿಸಲು ಧೈರ್ಯವಿಲ್ಲದವನು ಅವನು. ಮನೆಯಲ್ಲಿ ಕೋಳಿ ಕೊಯ್ಯುವಾಗಲೂ ಹಸೀಬ್ ಆ ಸ್ಥಳದಲ್ಲಿ ಇರುತ್ತಿರಲಿಲ್ಲ. ಆದರೂ ಈಗ ಎಲ್ಲವೂ ಸೃಷ್ಟಿಕರ್ತನ ಕೈಯಲ್ಲಿದೆ. ಸುಬಹಿ ನಮಾಜ್ಗೆ ಇನ್ನೂ ಸಮಯವಿತ್ತು. ಆದರೆ ಅಬ್ದುಲ್ಲಾ ಮಸೀದಿಗೆ ಹೊರಟರು. ಅಲ್ಲಿ ಇದ್ದರೆ ಸುಜೌದ್ನಲ್ಲಿ ಮುಳುಗಬಹುದು. ತನ್ನ ಕಣ್ಣುಗಳು ಕಲಗಿವೆಯೇ ಎಂದು ಯಾರೂ ಗಮನಿಸಲು ಬರುವುದಿಲ್ಲ. ಎಲ್ಲರೂ ಧೈರ್ಯದಿಂದ ನಟಿಸುತ್ತಿದ್ದಾರೆ. ಎಲ್ಲರೂ ಒಳಗೆ ಸ್ಫೋಟಕವನ್ನು ಹೊತ್ತು ತಿರುಗುತ್ತಿದ್ದಾರೆ. ಅದು ಯಾವಾಗ ಬೇಕಾದರೂ ಸಿಡಿಯಬಹುದು. ಒಂದು ಕಿಡಿಯಾದರೆ ಸಾಕು, ಒಂದು ಕೂಗು ಸಾಕು. ಆಮೇಲೆ ತನ್ನ ಮನೆಯಲ್ಲಿರುವ ಜ್ವಾಲಾಮುಖಿ ಸಿಡಿಯುತ್ತದೆ. ತಾನೇ ಅದಕ್ಕೆ ಮಾರ್ಗವನ್ನು ಕೊಡದಿರಲೆಂದು ಯೋಚಿಸಿ ಅಬ್ದುಲ್ಲಾ ಬಹುತೇಕ ಸಮಯವನ್ನು ಮಸೀದಿಯಲ್ಲೇ ಕಳೆಯುತ್ತಿದ್ದರು. ಸೃಷ್ಟಿಕರ್ತನೇ, ಏನೇ ಆಗಲಿ ನನ್ನ ಕುಟುಂಬಕ್ಕೆ ಸಹಿಸುವ ಶಕ್ತಿಯನ್ನು ಕೊಡು ಎಂದು ಅಬ್ದುಲ್ಲಾ ಕೂಗಿ ಅಳುತ್ತಾ ಪ್ರಾರ್ಥಿಸಿದರು. ಜೈಲಿನ ಕೋಣೆಯಲ್ಲಿ ಕುರಾನ್ ಓದುತ್ತಾ ಒಂಟಿಯಾಗಿ ಕುಳಿತಿದ್ದಾನೆ ಹಸೀಬ್. ರಾಯಭಾರಿ ಕಚೇರಿಯಿಂದ ಒಬ್ಬ ಕಲ್ಯಾಣ ಕಾರ್ಯಕರ್ತ ಇಂದು ಜೈಲಿಗೆ ಬಂದಿದ್ದ. ನಾಳೆ ಮುಖ್ಯ ದಿನ. ಶಿಹಾಬಕ್ಕ ಅಹ್ಮದ್ನ ತಂದೆಯನ್ನು ಮತ್ತೆ ಭೇಟಿಯಾಗಲಿದ್ದಾರೆ ಎಂದು ಹೇಳಿದ್ದಾನೆ. ಅಹ್ಮದ್ ಅಲ್ ಕಹತಾನಿಯ ಕುಟುಂಬ ಕ್ಷಮೆ ನೀಡಿದರೆ ಹಸೀಬ್ನ ಮರಣದಂಡನೆ ರದ್ದಾಗಬಹುದು. ಇಲ್ಲದಿದ್ದರೆ ಆ ದುರ್ದಿನವನ್ನು ಹಸೀಬ್ ಮತ್ತೆ ನೆನಪಿಸಿಕೊಂಡ. ಎರಡು ಸಾವಿರದ ಹತ್ತರ ಫೆಬ್ರವರಿಯಲ್ಲಿ ಆ ಘಟನೆ ನಡೆಯಿತು. ಅಂಗಡಿಯಲ್ಲಿ ಮಧ್ಯಾಹ್ನದ ಶಿಫ್ಟ್ ಮುಗಿಸಿ ಕೊಠಡಿಗೆ ಹೋಗಲು ಹಮೀದ್ ಬರುವವರೆಗೆ ಹಸೀಬ್ ಕೌಂಟರ್ನಲ್ಲಿ ಕಾಯುತ್ತಿದ್ದ.
ಅಸರ್ ನಮಾಜ್ ಸಮಯವಾದ್ದರಿಂದ ಅಂಗಡಿಯಲ್ಲಿ ಗಣನೀಯ ಜನಸಂದಣಿ ಇತ್ತು. ನಮಾಜ್ಗೆ ಮೊದಲು ಹಮೀದ್ ಬಂದರೆ ಹಣವನ್ನು ಒಪ್ಪಿಸಿ ಕೊಠಡಿಗೆ ಹೋಗಿ ಮುಂದಿನ ಶಿಫ್ಟ್ವರೆಗೆ ಮಲಗಬಹುದು. ಆಗಲೇ ಒಂದು ಹಳೆಯ ಕ್ಯಾಮ್ರಿ ಕಾರು ಅಂಗಡಿಯ ಮುಂದೆ ನಿಂತು ಹಾರನ್ ಹೊಡೆಯಿತು. ಹಸೀಬ್ ಹೊರಗೆ ನೋಡಿದ. ತಕಲಿಯಾದ ಅಹಮದ್ ಅಲ್ ಕಹತಾನಿ. ಅವನು ಬಂದರೆ ಕಾರಿನಿಂದ ಇಳಿಯುವುದಿಲ್ಲ. ಸಾಮಾನುಗಳನ್ನು ಕಾರಿನ ಬಳಿ ತೆಗೆದುಕೊಂಡು ಹೋಗಿ ಕೊಡಬೇಕು. ವಿಶ್ರಾಂತಿ ಇರುವಾಗ ಎಲ್ಲವನ್ನೂ ತೆಗೆದುಕೊಂಡು ಹೋಗಿ ಕೊಡುವುದು ರೂಢಿ. ಆದರೆ ಆ ಸಮಯದಲ್ಲಿ ಅಂಗಡಿಯಲ್ಲಿ ಜನಸಂದಣಿಯಿತ್ತು. ಕೌಂಟರ್ನಿಂದ ಹೊರಗೆ ಹೋಗಲು ಸಾಧ್ಯವಿರಲಿಲ್ಲ. ಹಮೀದ್ ಅವನನ್ನು ಕೈ ಸನ್ನೆಯಿಂದ ಒಳಗೆ ಕರೆದ. ಅಹಮದ್ ಮತ್ತೆ ಹಾರನ್ ಹೊಡೆದ. ಹಸೀಬ್ ಮತ್ತೆ ಅವನನ್ನು ಅಂಗಡಿಯೊಳಗೆ ಕರೆದ. ಅವನು ನಿರಂತರವಾಗಿ ಹಾರನ್ ಹೊಡೆಯುತ್ತಿದ್ದಾಗ ಹಸೀಬ್ ಅದನ್ನು ನಿರ್ಲಕ್ಷಿಸಿ ಸಾಮಾನು ಕೊಳ್ಳಲು ಬಂದವರ ಹಣವನ್ನು ಸ್ವೀಕರಿಸುವುದರಲ್ಲಿ ಮುಳುಗಿದ. ಆಗ ತಕ್ಷಣವೇ ಅಹಮದ್ ಕಾರಿನಿಂದ ಒಂದು ಕೋಲನ್ನು ತೆಗೆದುಕೊಂಡು ಕೋಪದಿಂದ ಅಂಗಡಿಯೊಳಗೆ ನುಗ್ಗಿದ. ಹರಾಮಿ, ನೀನು ಒಬ್ಬ ವಿದೇಶಿಯಲ್ಲವೇ? ಸೌದಿಯಾದ ನನ್ನನ್ನು ನೀನು ಅವಮಾನಿಸುತ್ತೀಯಾ ಎಂದು ಕೂಗಾಡಿ ಕೈಯಲ್ಲಿದ್ದ ಕೋಲಿನಿಂದ ಹಸೀಬ್ನನ್ನು ವೇಗವಾಗಿ ಹೊಡೆದ. ಆಕಸ್ಮಿಕವಾಗಿ ಬಿದ್ದ ಆಘಾತದಿಂದ ಹಸೀಬ್ಗೆ ತಕ್ಷಣವೇ ತಪ್ಪಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಮೊದಲ ಹೊಡೆತ ಚರ್ಮಕ್ಕೆ ಬಿತ್ತು. ಎರಡನೇ ಹೊಡೆತದಿಂದ ಹಸೀಬ್ ತಪ್ಪಿಸಿಕೊಂಡ. ಇನ್ನಷ್ಟು ಕೋಪಗೊಂಡ ಅಹಮದ್ ಮತ್ತೆ ಮತ್ತೆ ಕೋಲಿನಿಂದ ಹೊಡೆದ. ಅಂಗಡಿಯಲ್ಲಿದ್ದವರೆಲ್ಲ ಹೊರಗೆ ಓಡಿದರು. ಹೊರಗೆ ಹೋಗುವ ದಾರಿಯಲ್ಲಿ ಅಹಮದ್ ನಿಂತಿದ್ದ. ಆ ದಾರಿಯಿಂದ ಓಡಿ ತಪ್ಪಿಸಿಕೊಳ್ಳಲು ಅಹಮದ್ನನ್ನು ತಳ್ಳಿ ಹಸೀಬ್ ಹೊರಗೆ ಓಡಿದ. ಆ ತಳ್ಳುವಿಕೆಯಲ್ಲಿ ಕಾಲು ಜಾರಿ ಅಹಮದ್ ಹಿಂದೆ ಬಿದ್ದ. ಅಹಮದ್ ಬಿದ್ದ ತಕ್ಷಣ ಅವನು ಹೊರಗೆ ಹೋಗದಂತೆ ಹಸೀಬ್ ಅಂಗಡಿಯ ಶಟರ್ನನ್ನು ಇಳಿಸಿ ಬೀಗ ಹಾಕಿದ. ಹಮೀದ್ನನ್ನು ಕರೆದ. ಹಮೀದ್ ತಕ್ಷಣವೇ ಸ್ಪಾನ್ಸರ್ಗೆ ವಿಷಯ ತಿಳಿಸಿದ. ಸ್ಪಾನ್ಸರ್ ಹೇಳಿದಂತೆ ಹದಿನೈದು ನಿಮಿಷಗಳಲ್ಲಿ ಪೊಲೀಸ್ ಬಂದಿತು. ಸ್ಪಾನ್ಸರ್ ಕೂಡ ಬಂದ. ಅದುವರೆಗೆ ಅಂಗಡಿಯಿಂದ ಯಾವ ಶಬ್ದವೂ ಕೇಳಿರಲಿಲ್ಲ. ಪೊಲೀಸ್ ಹಸೀಬ್ನಿಂದ ಶಟರ್ನ ಕೀಯನ್ನು ತೆಗೆದುಕೊಂಡು ಅಂಗಡಿಯನ್ನು ತೆರೆಯಿತು. ಪೊಲೀಸ್ ಮತ್ತು ಸ್ಪಾನ್ಸರ್ ಒಳಗೆ ಹೋದರು. ಅಹ್ಮದ್ ಆಗಲೂ ಬಿದ್ದುಕಿದ್ದ. ಸಮೀಪಕ್ಕೆ ಹೋಗಿ ನೋಡಿದ ಸ್ಪಾನ್ಸರ್ನ ಬಾಯಿಂದ ಕೂಗಿನಂತೆ ಶಬ್ದ ಹೊರಬಂತು. ಯಾ ಅಲ್ಲಾಹ್, ಇನ್ನಾ ಲಿಲ್ಲಾಹಿ ವ ಇನ್ನಾ ಇಲೈಹಿ ರಾಜಿಯೂನ್. ಅದನ್ನು ಕೇಳಿದ ಹಮೀದ್ ಕೂಡ ತಲೆಯ ಮೇಲೆ ಕೈಯಿಟ್ಟ. ಅಹಮದ್ ಬಳಿಗೆ ಹೋಗಲು ಪ್ರಯತ್ನಿಸಿದ ಹಸೀಬ್ನನ್ನು ಪೊಲೀಸ್ ತಡೆದಿತು. ಹಸೀಬ್ನ ತಳ್ಳುವಿಕೆಯಿಂದ ಕಾಲು ಜಾರಿ ಅಹಮದ್ ಹಿಂದಕ್ಕೆ ಬಿದ್ದು ಸಾಮಾನು ಇಡಲಾದ ರಾಕ್ಗೆ ತಲೆಯನ್ನು ಬಡಿದು ಕೆಳಗೆ ಬಿದ್ದನೆಂದು, ತಲೆಯ ಹಿಂಭಾಗದಲ್ಲಿ ಗಂಭೀರ ಗಾಯವಾಗಿ ಮೂರ್ಛೆ ಹೋದ ಅಹಮದ್ನನ್ನು ಸರಿಯಾದ ಸಮಯದಲ್ಲಿ ಆಸ್ಪತ್ರೆಗೆ ಕೊಂಡೊಯ್ಯದ ಕಾರಣ ರಕ್ತಸ್ರಾವದಿಂದ ಮರಣವಾದನೆಂದು ಸ್ಪಾನ್ಸರ್ ಹೇಳಿದ.
ಹಸೀಬ್ಗೆ ತಲೆ ಸುತ್ತಿತು. ಜೀವನಕ್ಕಾಗಿ ಮರುಭೂಮಿಗೆ ಬಂದವನು ಕೊಲೆಗಾರನಾಗಿ ಬಿಟ್ಟ. ಹಸೀಬ್ ನೆಲದ ಮೇಲೆ ಕುಳಿತು ಕಾಲುಗಳ ನಡುವೆ ತಲೆಯಿಟ್ಟು ಗೋಳಾಡಿ ಗೋಳಾಡಿ ಅಳತೊಡಗಿದ. ಕೆಲವು ಕ್ಷಣಗಳ ನಂತರ ಪೊಲೀಸ್ ಹಸೀಬ್ನನ್ನು ಬಂಧಿಸಿ ಕೊಂಡೊಯ್ಯಿತು. ಹಸೀಬ್ ತೀವ್ರ ಭಾವನೆಗಳನ್ನು ತೋರಿದ್ದಾನೆಂದು ಆರೋಪಿಸಿ ಸ್ಪಾನ್ಸರ್ ನಂತರ ಅವನನ್ನು ಮರಳಿ ನೋಡಲಿಲ್ಲ. ಹಮೀದ್ ಇತರರು ನಂತರ ಪೊಲೀಸ್ ಠಾಣೆಯಲ್ಲಿಯೂ ಜೈಲಿನಲ್ಲಿಯೂ ಹಸೀಬ್ನನ್ನು ಭೇಟಿಯಾಗಲು ಧೈರ್ಯ ತೋರಲಿಲ್ಲ. ಯಾರೂ ಗಮನಿಸದೆ ನಾಲ್ಕು ವರ್ಷಗಳ ಕಾಲ ಹಸೀಬ್ ಜೈಲಿನಲ್ಲಿದ್ದ. ವಿಚಾರಣೆಯ ನಂತರ ಎರಡು ಸಾವಿರದ ಹದಿನಾಲ್ಕರಲ್ಲಿ ನ್ಯಾಯಾಲಯವು ಹಸೀಬ್ಗೆ ಮರಣದಂಡನೆ ವಿಧಿಸಿತು. ಸೌದಿ ನಾಗರಿಕನಿಗೆ ಜೀವಹಾನಿಯಾಗುವ ಉದ್ದೇಶದಿಂದ ದಾಳಿ ಮಾಡಿದನೆಂದು, ಗಂಭೀರವಾಗಿ ಗಾಯಗೊಂಡವನನ್ನು ಆಸ್ಪತ್ರೆಗೆ ಕೊಂಡೊಯ್ಯದೆ ಮರಣವಾಗುವವರೆಗೆ ಅಂಗಡಿಯೊಳಗೆ ಬೀಗ ಹಾಕಿಟ್ಟಿದ್ದಾನೆಂದು ಹಸೀಬ್ ಕಠಿಣ ಶಿಕ್ಷೆಗೆ ಯೋಗ್ಯನೆಂದು ನ್ಯಾಯಾಲಯವು ನಿರ್ಣಯಿಸಿತು. ಶಿಹಾಬ್ ಕಚೇರಿಗೆ ತೆರಳುವ ಆತುರದಲ್ಲಿದ್ದ. ಆಗಲೇ ಊರಿನಿಂದ ತಂದೆಯ ಕರೆ ಬಂತು. ಮಗ, ನನ್ನ ಹಳೆಯ ಸ್ನೇಹಿತ ಅಬ್ದುಲ್ಲಾ ಇಂದು ಮನೆಗೆ ಬಂದಿದ್ದ. ಅವನ ಮಗ ಸೌದಿಯಲ್ಲಿ ಜೈಲಿನಲ್ಲಿದ್ದಾನೆ. ಕಠಿಣ ಶಿಕ್ಷೆ ವಿಧಿಸಲಾಗಿದೆ. ಅವರು ಬಡವರು ಮಗ, ಅಲ್ಲಿ ಯಾರೂ ವಿಷಯಗಳನ್ನು ನೋಡಿಕೊಳ್ಳುತ್ತಿಲ್ಲ. ನೀನು ಅಬ್ದುಲ್ಲಾನನ್ನು ಕರೆಯಬೇಕು. ವಿಷಯಗಳನ್ನು ಕೇಳಿ ಅಗತ್ಯವಾದುದನ್ನು ಮಾಡಬೇಕು. ಕಚೇರಿಯಿಂದ ಬಂದ ನಂತರ ರಾತ್ರಿ ಕರೆಯುತ್ತೇನೆ ಅಪ್ಪ ಎಂದು ಶಿಹಾಬ್ ಭರವಸೆ ನೀಡಿದ. ಸೌದಿಯಲ್ಲಿ ಶಿಹಾಬ್ ತಂದೆಗೆ ಪ್ರಸಿದ್ಧ ಸಾಮಾಜಿಕ ಕಾರ್ಯಕರ್ತನಾಗಿ ಗುರುತಿಸಲ್ಪಟ್ಟಿದ್ದಾನೆ. ಕೆಲಸ ಮುಗಿದ ನಂತರ ಬಹುತೇಕ ಸಮಯವನ್ನು ಸಾಮಾಜಿಕ ಕಾರ್ಯಗಳಲ್ಲಿ ಕಳೆಯುತ್ತಾನೆ. ಹಣ ತೆಗೆದುಕೊಳ್ಳದೆ ಒಳಿತಿಗಾಗಿ ಮಾಡುವ ಶಿಹಾಬ್ನ ಕೆಲಸಗಳು ವಲಸೆ ಬಂದ ಮಲಯಾಳಿಗಳಲ್ಲಿ ಅವನನ್ನು ಜನಪ್ರಿಯನನ್ನಾಗಿಸಿವೆ. ಸಂಜೆ ಕಚೇರಿಯಿಂದ ಮರಳಿದ ನಂತರ ಶಿಹಾಬ್ ಅಬ್ದುಲ್ಲಾನನ್ನು ಕರೆದ. ಅಬ್ದುಲ್ಲಾ ವಿಷಯಗಳನ್ನು ವಿವರವಾಗಿ ತಿಳಿಸಿದ. ಮಾಹಿತಿಯನ್ನು ವಿಚಾರಿಸಿ ಅಗತ್ಯವಾದುದನ್ನು ಮಾಡಲು ಶಿಹಾಬ್ ಅಬ್ದುಲ್ಲಾಗೆ ಭರವಸೆ ನೀಡಿದ. ಮರುದಿನವೇ ಜೈಲಿನ ಅಧಿಕಾರಿಯಿಂದ ಅನುಮತಿ ಪಡೆದು ಶಿಹಾಬ್ ಹಸೀಬ್ನನ್ನು ಜೈಲಿನಲ್ಲಿ ಭೇಟಿಯಾದ. ಶಿಹಾಬ್ ಬಂದಾಗ ಹಸೀಬ್ ನಮಾಜ್ನಲ್ಲಿದ್ದ. ಊರಿನಿಂದ ಕಳಿಸಿದ ಫೋಟೋಗಿಂತ ಹಸೀಬ್ ತುಂಬಾ ಬದಲಾಗಿದ್ದ. ಗಡ್ಡ ಬೆಳೆಸಿಕೊಂಡು ದೇಹ ಕ್ಷೀಣಿಸಿ ಭೂತದಂತೆ ಕಾಣುತ್ತಿದ್ದ. ಶಿಹಾಬ್ ಹಸೀಬ್ನಿಂದ ವಿವರಗಳನ್ನು ವಿವರವಾಗಿ ಕೇಳಿದ. ಮಾತಾಡಿ ಮುಗಿಸಿದ ನಂತರ ಶಿಹಾಬ್ ಹಸೀಬ್ನನ್ನು ಸಮಾಧಾನಪಡಿಸಿದ. ಈಗ ತೀರ್ಪು ಬಂದು ಮೂರು ತಿಂಗಳಾಗಿವೆ. ತೀರ್ಪಿನ ಪ್ರತಿಯನ್ನು ಪಡೆದರೆ ಮಾತ್ರ ಮೇಲ್ಮನವಿ ಸಲ್ಲಿಸುವ ಬಗ್ಗೆ ನಿರ್ಧರಿಸಬಹುದು. ಯಾವುದೇ ರೀತಿಯಲ್ಲಿ ತಾಳ್ಮೆಯಿಂದಿರು ಹಸೀಬ್, ನಾನು ಸಾಧ್ಯವಾದಷ್ಟು ಪ್ರಯತ್ನಿಸುತ್ತೇನೆ. ಕಠಿಣ ಶಿಕ್ಷೆ ವಿಧಿಸಲಾದ ಪ್ರಕರಣವಾದ್ದರಿಂದ ಒಬ್ಬನೇ ಮಾಡಬಹುದಾದ ಕೆಲಸಗಳಿಗೆ ಮಿತಿಯಿತ್ತು ಎಂದು ಶಿಹಾಬ್ ಅರಿತಿದ್ದ. ಕಾನೂನು ತಿಳಿದವನ ಸಹಾಯ ಬೇಕಿತ್ತು. ಶಿಹಾಬ್ ಸೌದಿಯಲ್ಲಿನ ತನ್ನ ಸ್ನೇಹಿತನಾದ ಸೌದಿ ವಕೀಲನನ್ನು ಭೇಟಿಯಾಗಿ ವಿವರಗಳನ್ನು ತಿಳಿಸಿದ.
ಎಲ್ಲವನ್ನೂ ಕೇಳಿದ ನಂತರ ವಕೀಲ ಹೇಳಿದ, ಕೆಳಗಿನ ನ್ಯಾಯಾಲಯದಲ್ಲಿ ಹಸೀಬ್ನ ಪರವಾಗಿ ವಿಷಯಗಳನ್ನು ಸರಿಯಾಗಿ ವಿವರಿಸಲಾಗಿಲ್ಲ. ಇನ್ನು ಸಮಯ ತಡವಾಗಿಲ್ಲ. ನಾವು ಏನಾದರೂ ಮಾಡಬಹುದೇ ಎಂದು ನೋಡೋಣ. ನೀನು ಕೆಳಗಿನ ನ್ಯಾಯಾಲಯದ ತೀರ್ಪಿನ ಪ್ರತಿಯನ್ನು ತಂದುಕೊಡು. ಶಿಹಾಬ್ನ ಒತ್ತಾಯದಿಂದ ವಕೀಲ ಶಿಹಾಬ್ ಜೊತೆಗೆ ನ್ಯಾಯಾಲಯಕ್ಕೆ ಹೋಗಿ ನ್ಯಾಯಾಧೀಶರ ಕೊಠಡಿಯಿಂದ ತೀರ್ಪಿನ ಪ್ರತಿಯನ್ನು ಪಡೆದ. ಅದರಲ್ಲಿ ಮೇಲ್ಮನವಿ ಸಲ್ಲಿಸಲು ಮೂವತ್ತು ದಿನಗಳ ಕಾಲಾವಕಾಶವಿತ್ತು. ಆ ಕಾಲಾವಕಾಶ ಮುಗಿದಿತ್ತು. ಶಿಹಾಬ್ಗೆ ಮೇಲ್ಮನವಿ ಸಲ್ಲಿಸಲು ಸಮಯ ಮುಗಿದಿತ್ತು. ಮೇಲ್ಮನವಿ ಸಲ್ಲಿಸದ ಕಾರಣ ಕೆಳಗಿನ ನ್ಯಾಯಾಲಯದ ತೀರ್ಪು ಜಾರಿಯಲ್ಲಿತ್ತು. ಆದ್ದರಿಂದ ಮರಣದಂಡನೆ ಯಾವಾಗ ಜಾರಿಯಾಗುತ್ತದೆ ಎಂದು ನಿಖರವಾಗಿ ಹೇಳಲಾಗದು. ಕೆಲವೊಮ್ಮೆ ತಡವಾಗಬಹುದು, ತಡವಾಗುವ ಸಾಧ್ಯತೆಯೇ ಹೆಚ್ಚು. ಆದರೆ ಅಪಾಯ ತೆಗೆದುಕೊಳ್ಳಬೇಡ. ಮೇಲ್ಮನವಿ ಸಲ್ಲಿಸಲು ಸನ್ನಿವೇಶವನ್ನು ನಾನು ಒಡ್ಡುತ್ತೇನೆ. ನೀನು ನಿನ್ನ ರಾಯಭಾರಿ ಕಚೇರಿಗೆ ಹೋಗಿ ವಿವರಗಳನ್ನು ತಿಳಿಸು ಎಂದು ವಕೀಲ ಹೇಳಿದ. ಶಿಹಾಬ್ ತಕ್ಷಣವೇ ರಿಯಾದ್ನಲ್ಲಿರುವ ರಾಯಭಾರಿ ಕಚೇರಿಯ ಅಧಿಕಾರಿಗಳನ್ನು ಸಂಪರ್ಕಿಸಿದ. ರಾಯಭಾರಿ ಕಲ್ಯಾಣ ಕಾರ್ಯಕರ್ತರು ತುರ್ತಾಗಿ ಬಂದು ಹಸೀಬ್ ಇದ್ದ ಜೈಲಿನಲ್ಲಿ ಭೇಟಿಯಾದರು. ಜೈಲಿನ ಅಧಿಕಾರಿಯೊಂದಿಗೆ ಚರ್ಚಿಸಿದರು. ನಂತರ ರಾಯಭಾರಿ ತಂಡವು ಗವರ್ನರ್ನನ್ನು ಭೇಟಿಯಾಗಿ ಅರ್ಜಿ ಸಲ್ಲಿಸಿತು. ಅದರ ಆಧಾರದ ಮೇಲೆ ಕೆಳಗಿನ ನ್ಯಾಯಾಲಯದ ಶಿಕ್ಷೆಗೆ ವಿರುದ್ಧವಾಗಿ ಮೇಲ್ಮನವಿ ಸಲ್ಲಿಸಲು ಅನುಮತಿಯನ್ನು, ಮೇಲ್ಮನವಿ ಸಲ್ಲಿಸಿದರೆ ಅದರ ತೀರ್ಪು ಬಂದ ನಂತರವೇ ಶಿಕ್ಷೆಯನ್ನು ಜಾರಿಗೊಳಿಸಬೇಕೆಂಬ ಆದೇಶವನ್ನು ಅಧಿಕಾರಿಗಳಿಗೆ ನೀಡಲಾಯಿತು. ಮೇಲ್ಮನವಿ ಸಲ್ಲಿಸಲು ಅನುಮತಿ ಸಿಕ್ಕ ತಕ್ಷಣ ಶಿಹಾಬ್ ಮತ್ತೆ ಸೌದಿ ವಕೀಲನನ್ನು ಸಂಪರ್ಕಿಸಿದ. ಚೆನ್ನಾಗಿ ಮಾಡಿದೆ ಶಿಹಾಬ್. ಮೇಲ್ಮನವಿಯ ಅರ್ಜಿಯನ್ನು ನಾನು ತಯಾರಿಸುತ್ತೇನೆ. ಆದರೆ ನ್ಯಾಯಾಲಯದಿಂದ ಸಕಾರಾತ್ಮಕ ತೀರ್ಪು ಸಿಗುತ್ತದೆಯೇ ಎಂಬುದರ ಬಗ್ಗೆ ಸಂಶಯವಿದೆ. ಎಲ್ಲ ಸಾಕ್ಷ್ಯಗಳು ಹಸೀಬ್ಗೆ ವಿರುದ್ಧವಾಗಿವೆ. ಯಾವುದೇ ರೀತಿಯಲ್ಲಿ ಪ್ರಯತ್ನಿಸೋಣ ಎಂದು ವಕೀಲ ಹೇಳಿದ. ಮರುದಿನ ಸೌದಿ ವಕೀಲ ಮೇಲ್ಮನವಿಯ ಅರ್ಜಿಯನ್ನು ಕ್ರಿಮಿನಲ್ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರ ಕೊಠಡಿಯಲ್ಲಿ ಸಲ್ಲಿಸಿದ. ವಾರಗಳ ನಂತರ ಹಸೀಬ್ನ ಮೇಲ್ಮನವಿ ವಿಚಾರಣೆಗೆ ತೆಗೆದುಕೊಳ್ಳಲಾಯಿತು. ಆದರೆ ಗಾಯಗೊಂಡ ಅಹ್ಮದ್ನನ್ನು ಏಕೆ ಅಂಗಡಿಯೊಳಗೆ ಬೀಗ ಹಾಕಿಟ್ಟೆ ಎಂಬ ಪ್ರಶ್ನೆ ಮೇಲಿನ ನ್ಯಾಯಾಲಯದಲ್ಲೂ ಮುಖ್ಯವಾಯಿತು. ಅಹಮದ್ಗೆ ಗಾಯವಾಗಿರುವುದು ತಿಳಿದಿರಲಿಲ್ಲ ಎಂಬ ಹಸೀಬ್ನ ನಿಲುವನ್ನು ನ್ಯಾಯಾಲಯ ನಿರಾಕರಿಸಿತು. ಹಸೀಬ್ಗೆ ವಿರುದ್ಧವಾದ ಬಲವಾದ ಸಾಕ್ಷ್ಯಗಳ ಆಧಾರದ ಮೇಲೆ ಕೆಳಗಿನ ನ್ಯಾಯಾಲಯದ ತೀರ್ಪಿನಲ್ಲಿ ಮಧ್ಯಪ್ರವೇಶಿಸಲು ಮೇಲ್ಮನವಿ ನ್ಯಾಯಾಲಯವು ನಿರಾಕರಿಸಿ ಮರಣದಂಡನೆಯನ್ನು ದೃಢಪಡಿಸಿತು. ಆ ದಿನ ಸಂಜೆ ಶಿಹಾಬ್ ಸೌದಿ ವಕೀಲನೊಂದಿಗೆ ಇದರ ಬಗ್ಗೆ ಚರ್ಚಿಸಿದ.
ಮೇಲಿನ ನ್ಯಾಯಾಲಯವು ಶಿಕ್ಷೆಯನ್ನು ದೃಢಪಡಿಸಿದೆ. ಈಗ ಇದರಲ್ಲಿ ದೊಡ್ಡ ಆಸೆಯಿಲ್ಲ. ಈಗ ಕೇವಲ ಒಬ್ಬರಿಂದ ಮಾತ್ರ ಹಸೀಬ್ನ ಶಿಕ್ಷೆಯನ್ನು ತಪ್ಪಿಸಬಹುದು, ಅವನ ಜೀವವನ್ನು ಉಳಿಸಬಹುದು. ಅದು ಮೃತನಾದ ಅಹಮದ್ ಅಲ್ ಕಹತಾನಿಯ ತಂದೆ. ಈಗ ಸಮಯವನ್ನು ವ್ಯರ್ಥ ಮಾಡದೆ ಅವರನ್ನು ಭೇಟಿಯಾಗು. ಕ್ರಿಮಿನಲ್ ಕಾನೂನಿನ ಖಾಸಗಿ ಹಕ್ಕಿನ ಪ್ರಕಾರ ದಿಯಾತನಂ ಪರಿಹಾರ ನೀಡಬೇಕಾಗುತ್ತದೆ. ದಿಯಾತನಂ ಸ್ವೀಕರಿಸಿ ಮರಣದಂಡನೆಯನ್ನು ತಪ್ಪಿಸುವಂತೆ ಅವರು ನಿರ್ಧರಿಸಬಹುದು. ಆದರೆ ಅದರಲ್ಲೂ ಖಚಿತವಾಗಿ ಏನನ್ನೂ ಹೇಳಲಾಗದು. ಸೌದಿಯಲ್ಲಿ ಕೆಲವು ಕುಟುಂಬಗಳು ತುಂಬಾ ಹೆಮ್ಮೆಯವರು. ಎಷ್ಟೇ ಹಣ ಸಿಕ್ಕರೂ ಕೆಲವೊಮ್ಮೆ ನಿರ್ಧಾರಗಳಲ್ಲಿ ರಾಜಿಯಾಗಲು ಇಷ್ಟಪಡುವುದಿಲ್ಲ. ಯಾವುದೇ ರೀತಿಯಲ್ಲಿ ನೀನು ಅಹಮದ್ನ ತಂದೆಯನ್ನು ಭೇಟಿಯಾಗು. ಅವರಿಂದ ಮಾತ್ರ ಈಗ ಹಸೀಬ್ನನ್ನು ರಕ್ಷಿಸಬಹುದು. ಮರುದಿನ ಶಿಹಾಬ್ ಮತ್ತು ರಾಯಭಾರಿ ಕಚೇರಿಯ ಅಧಿಕಾರಿಯೊಬ್ಬರು ಸೇರಿ ಅಹ್ಮದ್ನ ತಂದೆಯನ್ನು ಭೇಟಿಯಾಗಲು ಹೋದರು. ಮೊದಲ ಹಂತದಲ್ಲಿ ಅವರು ಶಿಹಾಬ್ ಮತ್ತು ಅಧಿಕಾರಿಯನ್ನು ಸ್ವಾಗತಿಸಿ ಕುಳಿತುಕೊಳ್ಳಲು ಹೇಳಿದರು. ಆದರೆ ಭೇಟಿಯ ಉದ್ದೇಶ ತಿಳಿದ ತಕ್ಷಣ ಆ ವಯಸ್ಸಾದವರ ಮುಖ ಕೆಂಪಾಯಿತು. ನೀವು ನನ್ನ ಮನೆಗೆ ಬಂದಾಗ ನಾನು ಸ್ವಾಗತಿಸಿದ್ದು ನನ್ನ ಮೊದಲ ಗೌರವ. ಆದರೆ ನೀವು ನನ್ನ ಮಗನ ಮರಣಕ್ಕೆ ಕಾರಣನಾದ ಆ ವಿದೇಶಿಯ ಪರವಾಗಿ ಮಾತನಾಡಲು ಬಂದಿದ್ದೀರಿ ಎಂದು ತಿಳಿಯಲಿಲ್ಲ. ನನ್ನ ಮಗನ ಜೀವದ ಮೌಲ್ಯಕ್ಕೆ ಆ ದಿಯಾತನಂ ನನಗೆ ಬೇಕಿಲ್ಲ. ಹಣಕ್ಕಾಗಿ ನನ್ನ ಮಗನ ಕೊಲೆಗಾರನಿಗೆ ಕ್ಷಮೆ ಕೊಡಲು ನಾನು ಸಿದ್ಧನಿಲ್ಲ. ಉಪ್ಪು ತಿಂದವನು ನೀರು ಕುಡಿಯಲಿ, ನೀವು ಹೊರಡಬಹುದು ಎಂದು ಅವರು ದೃಢವಾಗಿ ಹೇಳಿದರು. ನಿರಾಶೆಗೊಂಡ ಶಿಹಾಬ್ ಅಲ್ಲಿಂದ ಹೊರಟ. ಈಗ ಮುಂದೆ ಯಾವ ಮಾರ್ಗವೂ ಇಲ್ಲ. ಬಾಧಿತನ ರಕ್ತ ಸಂಬಂಧಿಗಳು ಕ್ಷಮೆ ಕೊಡದಿದ್ದರೆ ರಾಜಮನೆತನದ ಸದಸ್ಯರಿಂದಲೂ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಈಗ ಹಸೀಬ್ನನ್ನು ಹೇಗೆ ರಕ್ಷಿಸುವುದು? ಶಿಹಾಬ್ಗೆ ಯಾವ ಮಾರ್ಗವೂ ಕಾಣಿಸಲಿಲ್ಲ. ಅಹಮದ್ನ ತಂದೆ ತಮ್ಮ ನಿರ್ಧಾರದಲ್ಲಿ ದೃಢವಾಗಿರುವುದನ್ನು ಶಿಹಾಬ್ ಹಸೀಬ್ನ ತಂದೆ ಅಬ್ದುಲ್ಲಾಗೆ ತಿಳಿಸಿದ. ಕೇವಲ ಒಂದು ಕೂಗು ಮಾತ್ರ ಅಬ್ದುಲ್ಲಾನ ಉತ್ತರವಾಗಿತ್ತು. ಅದಕ್ಕಿಂತ ಹೆಚ್ಚಿಗೆ ಮಾತನಾಡಲು ಆ ವಯಸ್ಸಾದವರಿಗೆ ಸಾಧ್ಯವಾಗಲಿಲ್ಲ. ಎರಡು ಮೂರು ದಿನಗಳ ನಂತರ ಶಿಹಾಬ್ ಮತ್ತೆ ವಕೀಲನನ್ನು ಭೇಟಿಯಾದ. ಹಸೀಬ್ನ ಶಿಕ್ಷೆಯನ್ನು ತಪ್ಪಿಸಲು ಯಾವುದಾದರೂ ಮಾರ್ಗದ ಬಗ್ಗೆ ಚರ್ಚಿಸಿದ. ಶಿಹಾಬ್, ಅಹಮದ್ನ ತಂದೆಯ ದೃಷ್ಟಿಕೋನದಿಂದ ಯೋಚಿಸು. ಅವರು ಆ ನಿರ್ಧಾರ ತೆಗೆದುಕೊಂಡದ್ದರಲ್ಲಿ ನಾವು ತಪ್ಪು ಕಂಡುಹಿಡಿಯಲಾಗದು. ಆದ್ದರಿಂದ ಅವರು ಆ ನಿರ್ಧಾರದಲ್ಲಿ ದೃಢವಾಗಿರುತ್ತಾರೆ. ನಾವಿಲ್ಲಿ ಒಂದು ಕೆಲಸ ಮಾಡಬೇಕು. ಅವರನ್ನು ಹಸೀಬ್ನ ದೃಷ್ಟಿಕೋನದಿಂದ ಯೋಚಿಸುವಂತೆ ಅಥವಾ ಹಸೀಬ್ನ ತಂದೆಯ ದೃಷ್ಟಿಕೋನದಿಂದ ಯೋಚಿಸುವಂತೆ ಒಂದು ಅವಕಾಶವನ್ನು ಸೃಷ್ಟಿಸಬೇಕು. ಆಗ ಮಾತ್ರ ಅವರ ನಿರ್ಧಾರದಲ್ಲಿ ಬದಲಾವಣೆ ಬರಬಹುದು.
ಅದನ್ನು ಹೇಗೆ ಮಾಡಬಹುದು ಎಂದು ಯೋಚಿಸು. ನಮಗೆ ಹೆಚ್ಚು ದಿನಗಳಿಲ್ಲ ಎಂದು ವಕೀಲ ಹೇಳಿದ. ಆ ಮಾತುಗಳು ಶಿಹಾಬ್ನಲ್ಲಿ ಮಂಗಲಾದ ಆಶಾಕಿರಣವನ್ನು ಸೃಷ್ಟಿಸಿದವು. ವಿಷಯಗಳನ್ನು ಕೈಬಿಡಲಾಗಿಲ್ಲ. ಕೊನೆಯ ಕ್ಷಣದವರೆಗೂ ಹಸೀಬ್ನ ಜೀವವನ್ನು ರಕ್ಷಿಸಲು ಪ್ರಯತ್ನಿಸುತ್ತೇನೆ ಎಂದು ಶಿಹಾಬ್ ಭರವಸೆ ನೀಡಿದ. ಅಹಮದ್ನ ತಂದೆ ಹಸೀಬ್ಗೆ ಕ್ಷಮೆ ಕೊಡಲು ಇಚ್ಛಿಸದಿರುವುದು ಸ್ಪಷ್ಟವಾದಾಗ ಶಿಕ್ಷೆಯನ್ನು ಜಾರಿಗೊಳಿಸಲು ಅಧಿಕಾರಿಗಳು ಕಾರ್ಯಪ್ರವೃತ್ತರಾದರು. ದಿನಾಂಕವನ್ನು ನಿಗದಿಪಡಿಸಲಾಯಿತು. ಹಸೀಬ್ಗೆ ತಿಳಿಸಲಾಯಿತು. ತನ್ನ ಜೀವ ಇಲ್ಲಿಯೇ ಕೊನೆಗೊಳ್ಳಲಿದೆ ಎಂದು ಹಸೀಬ್ಗೆ ಖಚಿತವಾಯಿತು. ಹಸೀಬ್ನ ಜೀವವನ್ನು ಯಾವುದೇ ರೀತಿಯಲ್ಲಿ ರಕ್ಷಿಸಬೇಕೆಂಬ ಉದ್ದೇಶದಿಂದ ಶಿಹಾಬ್ ಘಟನೆ ನಡೆದ ಅಂಗಡಿಯನ್ನು ಭೇಟಿಯಾದ. ಹಮೀದ್ ಇನ್ನೂ ಅಲ್ಲಿ ಕೆಲಸ ಮಾಡುತ್ತಿದ್ದ. ಶಿಹಾಬ್ ಹಮೀದ್ನಿಂದ ವಿವರಗಳನ್ನು ವಿವರವಾಗಿ ಕೇಳಿದ. ನಿಜಕ್ಕೂ ಆ ಘಟನೆ ಒಂದು ತಪ್ಪು. ಅಹ್ಮದ್ ಕಾರಿನಿಂದ ಓಡಿ ಬಂದು ಕೋಲನ್ನು ತೆಗೆದುಕೊಂಡು ಮೊದಲು ಹಸೀಬ್ನನ್ನು ದಾಳಿ ಮಾಡಿದ. ಗಾಯವಾಗದಂತೆ ರಕ್ಷಣೆಗಾಗಿ ಹಸೀಬ್ ಓಡಿ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದ. ಹಸೀಬ್ ಒಂದೇ ಒಂದು ಹೊಡೆತವನ್ನು ತಿರುಗಿ ಹೊಡೆಯಲಿಲ್ಲ. ಓಡಿ ತಪ್ಪಿಸಿಕೊಳ್ಳಲು ಪ್ರಯತ್ನಿಸುವಾಗ ಬಾಗಿಲ ಬಳಿ ನಿಂತಿದ್ದ ಅಹ್ಮದ್ನನ್ನು ತಳ್ಳಿದ. ಆ ತಳ್ಳುವಿಕೆಯಲ್ಲಿ ಅಹ್ಮದ್ ತಲೆಯನ್ನು ಬಡಿದು ಬಿದ್ದ. ಪೊಲೀಸ್ಗೆ ತಿಳಿಸಿದರೂ ಪೊಲೀಸ್ ಬರುವ ಮೊದಲು ಅಹ್ಮದ್ ತಪ್ಪಿಸಿಕೊಳ್ಳದಂತೆ ಹಸೀಬ್ ಅಂಗಡಿಯ ಶಟರ್ನನ್ನು ಇಳಿಸಿ ಬೀಗ ಹಾಕಿದ ಎಂದು ಹಮೀದ್ ಹೇಳಿದ. ಈ ವಿವರಗಳೆಲ್ಲವೂ ಹಮೀದ್ ಹಸೀಬ್ ಹೇಳಿದ್ದೇ ಅಲ್ಲವೇ? ಅವು ಸತ್ಯವಾಗಿರಬೇಕೆಂದೇನೂ ಇಲ್ಲವೇ? ಅಪರಾಧ ಮಾಡಿದವರೆಲ್ಲರೂ ಸಿಕ್ಕಿಬಿದ್ದಾಗ ಅಪರಾಧ ಮಾಡಿಲ್ಲವೆಂದೇ ಹೇಳುತ್ತಾರಲ್ಲವೇ ಎಂದು ಶಿಹಾಬ್ ಕೇಳಿದ. ನಿಜ. ಆದರೆ ಘಟನೆ ನಡೆದಾಗ ಅಂಗಡಿಯಲ್ಲಿ ನಾಲ್ಕು ಬಾಂಗ್ಲಾದೇಶದ ನಾಗರಿಕರು ಸಾಕ್ಷಿಗಳಾಗಿದ್ದರು. ಅವರೇ ನಂತರ ನನಗೆ ಹಲವು ವಿಷಯಗಳನ್ನು ಹೇಳಿದರು. ಆದರೆ ಅವರಿಗೆ ಕಾನೂನಾತ್ಮಕ ಕಾರ್ಯವಿಧಾನಗಳ ಬಗ್ಗೆ ಭಯವಿತ್ತು. ಆದ್ದರಿಂದ ಅವರು ಘಟನೆ ಸ್ಥಳವನ್ನು ತಕ್ಷಣವೇ ತೊರೆದು ಹೋದರು ಎಂದು ಹಮೀದ್ ಹೇಳಿದ. ಹಮೀದ್ನ ಈ ಮಾತುಗಳನ್ನು ಕೇಳಿದಾಗ ಶಿಹಾಬ್ನ ಮನಸ್ಸಿನಲ್ಲಿ ಆಶಾಕಿರಣಗಳು ಮೂಡಿದವು. ಹಮೀದ್, ಘಟನೆ ನಡೆದಾಗ ಸಾಕ್ಷಿಗಳಾಗಿದ್ದ ಆ ನಾಲ್ಕು ಜನ ಈಗಲೂ ಇಲ್ಲಿರುವರೇ? ಅವರಲ್ಲಿ ಇಬ್ಬರು ಅಂತಿಮ ಗಡೀಪಾರಿನಲ್ಲಿ ಊರಿಗೆ ಹೋಗಿಬಿಟ್ಟಿದ್ದಾರೆ. ಇಬ್ಬರು ಆಗ ಕೆಲಸ ಮಾಡುತ್ತಿದ್ದ ಅದೇ ಕಂಪನಿಯಲ್ಲಿ ಇನ್ನೂ ಇದ್ದಾರೆ. ಅವರು ಬಾಂಗ್ಲಾದೇಶಿಗಳು. ಅವರ ಕಾರ್ಮಿಕ ಶಿಬಿರವೂ ಇಲ್ಲಿಯೇ ಸಮೀಪದಲ್ಲಿದೆ ಎಂದು ಹಮೀದ್ ಹೇಳಿದ. ಹಮೀದ್, ಅವರನ್ನು ಒಮ್ಮೆ ಭೇಟಿಯಾಗಬಹುದೇ? ಅವರೊಂದಿಗೆ ಮಾತನಾಡಬೇಕು. ಇದು ಹಸೀಬ್ನ ವಿಷಯವಾದ್ದರಿಂದ ನಾನು ನಿನ್ನೊಂದಿಗೆ ಬರುತ್ತೇನೆ. ಅವರನ್ನು ತೋರಿಸುತ್ತೇನೆ. ಆದರೆ ಅವರು ಸಹಾಯ ಮಾಡುತ್ತಾರೆಯೇ ಎಂದು ಗೊತ್ತಿಲ್ಲ ಎಂದು ಹಮೀದ್ ಹೇಳಿದ. ಶಿಹಾಬ್ ಹಮೀದ್ನನ್ನು ಕರೆದುಕೊಂಡು ಕಾರ್ಮಿಕ ಶಿಬಿರಕ್ಕೆ ಹೋದ. ಘಟನೆಯನ್ನು ನೇರವಾಗಿ ನೋಡಿದವರನ್ನು ಭೇಟಿಯಾಗಿ ವಿವರಗಳನ್ನು ಕೇಳಿದ. ಹಮೀದ್ ಹೇಳಿದ್ದನ್ನೇ ಅವರು ಹೇಳಿದರು. ಅಹ್ಮದ್ನೇ ಹಸೀಬ್ನನ್ನು ದಾಳಿ ಮಾಡಿದ. ಹಸೀಬ್ ಎಂದಿಗೂ ತಿರುಗಿ ದಾಳಿ ಮಾಡಲಿಲ್ಲ. ಓಡಿ ತಪ್ಪಿಸಿಕೊಳ್ಳಲೇ ಪ್ರಯತ್ನಿಸಿದ ಎಂದು ಅವರು ಹೇಳಿದರು. ನೀವು ಇನ್ನೊಂದು ಸಹಾಯ ಮಾಡಬೇಕು. ಈ ವಿವರಗಳನ್ನು ಅಹ್ಮದ್ನ ತಂದೆಗೂ ಒಮ್ಮೆ ಹೇಳಬೇಕು. ನಾವು ಒಮ್ಮೆ ಮಾತನಾಡಿದ್ದೇವೆ.
ಆಗ ಅವರು ಒಪ್ಪಿಕೊಳ್ಳಲಿಲ್ಲ. ಆದ್ದರಿಂದ ಹಸೀಬ್ನ ಶಿಕ್ಷೆ ಶೀಘ್ರದಲ್ಲೇ ಜಾರಿಯಾಗುವ ಸಾಧ್ಯತೆಯಿದೆ. ಘಟನೆಗೆ ಸಾಕ್ಷಿಗಳಾಗಿದ್ದ ನೀವು ನೀವು ನೇರವಾಗಿ ನೋಡಿದ್ದನ್ನು ಅವರಿಗೆ ಹೇಳಿದರೆ ಬಹುಶಃ ಏನಾದರೂ ಫಲಿತಾಂಶ ಸಿಗಬಹುದೇನೋ? ದಯವಿಟ್ಟು ನನ್ನೊಂದಿಗೆ ಬನ್ನಿ ಎಂದು ಶಿಹಾಬ್ ಕೇಳಿಕೊಂಡ. ಸರ್, ನಾವು ಇಲ್ಲಿ ಜೀವನಕ್ಕಾಗಿ ಕೆಲಸ ಮಾಡಲು ಬಾಂಗ್ಲಾದೇಶದಿಂದ ಬಂದವರು. ಪ್ರಕರಣಗಳಲ್ಲಿ ಮತ್ತು ವಿಷಯಗಳಲ್ಲಿ ತೊಡಗಿಕೊಳ್ಳಲು ನಮಗೆ ಭಯ. ಆದ್ದರಿಂದಲೇ ಘಟನೆ ನಡೆದ ತಕ್ಷಣ ಪೊಲೀಸ್ ಬರುವ ಮೊದಲು ಇಲ್ಲಿಂದ ಓಡಿ ಹೋದೆವು ಎಂದು ಅವರು ಹೇಳಿದರು. ನಿಮಗೆ ಯಾವ ಸಮಸ್ಯೆಯೂ ಬರುವುದಿಲ್ಲ. ಈ ಪ್ರಕರಣದ ಕಾನೂನಾತ್ಮಕ ಕಾರ್ಯವಿಧಾನಗಳೆಲ್ಲ ಮುಗಿದಿವೆ. ಈಗ ಕೇವಲ ತೀರ್ಪನ್ನು ಜಾರಿಗೊಳಿಸುವುದು ಮಾತ್ರ ಬಾಕಿಯಿದೆ. ನಾನು ನಿಮ್ಮನ್ನು ಪೊಲೀಸ್ ಠಾಣೆಗೆ ಕರೆದೊಯ್ಯುತ್ತಿಲ್ಲ. ಅಹ್ಮದ್ನ ತಂದೆ ಬಳಿಗೆ ಕರೆದೊಯ್ಯುತ್ತೇನೆ. ಅವರಿಗೆ ನೀವು ಸತ್ಯವನ್ನು ಮಾತ್ರ ಹೇಳಿದರೆ ಸಾಕು. ಅದರ ಮೂಲಕ ರಕ್ಷಿಸಲ್ಪಡುವುದು ಒಂದು ಜೀವ ಎಂದು ಶಿಹಾಬ್ ವಿವರಿಸಿದ. ಇಲ್ಲ ಸರ್, ನಾವು ಬರುವುದಿಲ್ಲ. ನಮಗೆ ಭಯ. ನಾವು ಏನನ್ನೂ ನೋಡಿಲ್ಲ, ಕೇಳಿಲ್ಲ. ಈ ವಿಷಯದ ಬಗ್ಗೆ ಮಾತನಾಡಲು ಇನ್ನು ಮುಂದೆ ಭೇಟಿಯಾಗಬೇಕಿಲ್ಲ ಎಂದು ಅವರು ಒಡ್ಡಾಡಿದರು. ಶಿಹಾಬ್ ಎಷ್ಟೇ ಬೇಡಿಕೊಂಡರೂ ಅವರು ಬರಲು ನಿರಾಕರಿಸಿದರು. ಕೊನೆಗೆ ನಿರಾಶೆಗೊಂಡು ಶಿಹಾಬ್ ಮರಳಿದ. ಕೊನೆಯ ಪ್ರಯತ್ನವಾಗಿ ಆ ದಿನ ಶಿಹಾಬ್ ಮತ್ತೆ ಅಹಮದ್ನ ತಂದೆಯನ್ನು ಭೇಟಿಯಾಗಲು ಹೋದ. ಆದರೆ ಅವರು ಶಿಹಾಬ್ನನ್ನು ಭೇಟಿಯಾಗಲು ಅಥವಾ ಮಾತನಾಡಲು ಸಿದ್ಧರಿರಲಿಲ್ಲ. ಎಲ್ಲಾ ಪ್ರಯತ್ನಗಳು ವಿಫಲವಾದ ಕಾರಣ ನಿರಾಶೆಗೊಂಡು ಶಿಹಾಬ್ ಮರಳಿದ. ತೀರ್ಪನ್ನು ಜಾರಿಗೊಳಿಸುವ ದಿನ ಬಂತು. ಮೊದಲ ದಿನವೇ ಜೈಲಿನ ಅಧಿಕಾರಿಗಳು ಹಸೀಬ್ಗೆ ಅಗತ್ಯ ಸೂಚನೆಗಳನ್ನು ನೀಡಿದರು. ಆ ದಿನ ಹಸೀಬ್ ನಿದ್ದೆ ಮಾಡಲಿಲ್ಲ. ಕುರಾನ್ ಓದುತ್ತಾ, ನಮಾಜ್ ಮಾಡುತ್ತಾ ರಾತ್ರಿಯನ್ನು ಕಳೆದ. ಮರುದಿನ ಬೆಳಿಗ್ಗೆ ಹತ್ತು ಗಂಟೆ ಸುಮಾರಿಗೆ ಹಸೀಬ್ನನ್ನು ಶಿಕ್ಷೆ ಜಾರಿಗೊಳಿಸುವ ಸ್ಥಳಕ್ಕೆ ಕರೆದೊಯ್ಯಲಾಯಿತು. ಕುಸಿದು ಹೋದ ಹಸೀಬ್ನನ್ನು ಇಬ್ಬರು ಒಯ್ದರು. ಮರಣದಂಡನೆಯನ್ನು ವೀಕ್ಷಿಸಲು ಜನಸಂದಣಿ ಸೇರಿತ್ತು. ಪೊಲೀಸರು ಜನರನ್ನು ಹಿಂದಕ್ಕೆ ನಿಲ್ಲಿಸಿದರು. ಶವವನ್ನು ಕೊಂಡೊಯ್ಯಲು ಆಂಬ್ಯುಲೆನ್ಸ್ ಸಿದ್ಧವಾಗಿತ್ತು. ಶಿಕ್ಷೆಯನ್ನು ಜಾರಿಗೊಳಿಸುವವನು ಬಂದ. ಭಯದಿಂದ ಅರ್ಧ ಮೂರ್ಛೆಯಲ್ಲಿದ್ದ ಹಸೀಬ್ನ ಮುಖವನ್ನು ಕಪ್ಪು ಬಟ್ಟೆಯಿಂದ ಮುಚ್ಚಿದ. ನಂತರ ಮೊಣಕಾಲಿನ ಮೇಲೆ ಕುಳಿತು ಮುಖವನ್ನು ಮುಂದಕ್ಕೆ ಚಾಚಿಡಲಾಯಿತು. ಶಿಕ್ಷೆಯನ್ನು ಜಾರಿಗೊಳಿಸುವವನು ಕತ್ತಿಯನ್ನು ಕೈಗೆ ತೆಗೆದುಕೊಂಡ. ಜನರು ಆಸಕ್ತಿಯಿಂದ ನಿಂತಿದ್ದರು. ಇದ್ದಕ್ಕಿದ್ದಂತೆ ಜನಸಂದಣಿಯಿಂದ ಒಂದು ಧ್ವನಿಯು ಕೇಳಿಬಂತು, ನಿಲ್ಲಿಸಿ, ಅವನಿಗೆ ಶಿಕ್ಷೆಯನ್ನು ಜಾರಿಗೊಳಿಸಬೇಡಿ. ಜನಸಂದಣಿಯಿಂದ ಒಬ್ಬರು ಮುಂದಕ್ಕೆ ಓಡಿಬಂದರು. ಅವನಿಗೆ ಶಿಕ್ಷೆಯನ್ನು ಜಾರಿಗೊಳಿಸಬೇಡಿ, ನಾನು ಅವನನ್ನು ಕ್ಷಮಿಸಿದ್ದೇನೆ. ಅದು ಕೊಲೆಯಾದ ಅಹ್ಮದ್ನ ತಂದೆಯಾಗಿದ್ದರು. ಶಿಕ್ಷೆಯನ್ನು ನೋಡಲು ಜನಸಂದಣಿಯಲ್ಲಿ ನಿಂತಿದ್ದ ಶಿಹಾಬ್ಗೆ ಈ ದೃಶ್ಯವನ್ನು ನಂಬಲಾಗಲಿಲ್ಲ. ನನ್ನ ಮಗನೇ ತಪ್ಪು ಮಾಡಿದ, ಇವನು ಯಾವ ತಪ್ಪನ್ನೂ ಮಾಡಿಲ್ಲ.
ಒಬ್ಬ ನಿರಪರಾಧಿಯನ್ನು ನಾನು ತಿಳಿದೇ ಮರಣಕ್ಕೆ ತಳ್ಳಿದರೆ ಈ ಲೋಕದಲ್ಲೂ ಮತ್ತು ಮರಣಾನಂತರದ ಲೋಕದಲ್ಲೂ ನನಗೆ ಶಾಂತಿ ಇರುವುದಿಲ್ಲ. ನಾನು ಅವನನ್ನು ಕ್ಷಮಿಸಿದ್ದೇನೆ. ತೀರ್ಪನ್ನು ಜಾರಿಗೊಳಿಸಬೇಡಿ ಎಂದು ಅಹಮದ್ನ ತಂದೆ ಅಧಿಕಾರಿಗಳಿಗೆ ಹೇಳಿದರು. ಶಿಕ್ಷೆಯನ್ನು ಜಾರಿಗೊಳಿಸುವುದನ್ನು ನೋಡಲು ಸೇರಿದ್ದ ಜನಸಂದಣಿ ಒಂದು ಕ್ಷಣ ಮೌನವಾಯಿತು. ಸೆಕೆಂಡುಗಳ ಕಾಲ ದೀರ್ಘವಾದ ಮೌನ. ಮೌನದ ಮಧ್ಯೆ ಜನಸಂದಣಿಯಿಂದ ಎರಡು ಕೈಗಳು ಮೇಲಕ್ಕೆ ಏರಿದವು. ಅವು ಶಿಹಾಬ್ನ ಕೈಗಳಾಗಿದ್ದವು. ನಿಯಂತ್ರಿಸಲಾಗದ ಸಂತೋಷದಿಂದ ಶಿಹಾಬ್ ಸುತ್ತಲಿನ ಪರಿಸರವನ್ನು ಮರೆತು ಧ್ವನಿಯು ಒಡೆಯುವಷ್ಟು ಜೋರಾಗಿ ಕೂಗಿದ, ಅಲ್ಹಮ್ದುಲಿಲ್ಲಾ. ನಂತರ ಜನಸಂದಣಿಯು ಅದನ್ನು ಸ್ವೀಕರಿಸಿತು. ಒಂದು ಚಪ್ಪಾಳೆಯೊಂದಿಗೆ ಅಹಮದ್ನ ತಂದೆಯ ಘೋಷಣೆಯನ್ನು ಜನರು ಸ್ವಾಗತಿಸಿದರು. ನಂತರ ಹಸೀಬ್ನನ್ನು ಮುಂದಿನ ಕಾರ್ಯವಿಧಾನಗಳಿಗಾಗಿ ಜೈಲಿಗೆ ಕರೆದೊಯ್ಯಲಾಯಿತು. ಅಹಮದ್ನ ತಂದೆಯ ಬಳಿಗೆ ಓಡಿಹೋಗಿ ಕೈಗಳನ್ನು ಹಿಡಿದು ಧನ್ಯವಾದ ಹೇಳಿದ ಶಿಹಾಬ್ಗೆ ಅಹಮದ್ನ ತಂದೆ ಹೇಳಿದರು, ನೀವು ಧನ್ಯವಾದ ಹೇಳಬೇಕಾದದ್ದು ನನಗಲ್ಲ, ಅವರಿಗೆ. ಅವರೇ ಕೊನೆಯ ಕ್ಷಣದಲ್ಲಿ ನನಗೆ ಎಲ್ಲವನ್ನೂ ಹೇಳಿದರು. ಅವರು ಹಿಂದಕ್ಕೆ ಕೈ ತೋರಿಸಿದರು. ಅಲ್ಲಿ ಕಳೆದ ದಿನವಷ್ಟೇ ಮಾತನಾಡಿದ ಆ ಇಬ್ಬರು ಬಾಂಗ್ಲಾದೇಶಿಗಳ ನಗುತ್ತಿರುವ ಮುಖಗಳನ್ನು ಶಿಹಾಬ್ ಕಂಡ. ಅವರೊಂದಿಗೆ ಹಮೀದ್ ಕೂಡ ಇದ್ದ. ಸಂತೋಷವೂ ಆನಂದವೂ ತಡೆಯಲಾಗದೆ ಗೋಳಾಡುತ್ತಾ ಶಿಹಾಬ್ ನೆಲದ ಮೇಲೆ ಮೊಣಕಾಲಿಟ್ಟು ಕೈಗಳನ್ನು ಆಕಾಶದ ಕಡೆಗೆ ಎತ್ತಿ ಕೂಗಿದ, ಅಲ್ಹಮ್ದುಲಿಲ್ಲಾ, ನನ್ನ ಈ ಸಹೋದರರಿಗೆ ನೀನು ಯೋಗ್ಯವಾದ ಫಲವನ್ನು ಕೊಡು ದೇವರೇ. ಈ ವಿಡಿಯೋ ನಿಮ್ಮನ್ನು ತಲುಪಲು ಕಾರಣವಾದವರಿಗಾಗಿ ವಿಶೇಷ ದುವಾ ಮಾಡಬೇಕೆಂದು ನೆನಪಿಸುತ್ತೇನೆ. ಇನ್ಶಾ ಅಲ್ಲಾ ಮತ್ತೊಂದು ವಿಡಿಯೋದೊಂದಿಗೆ ನಂತರ ಭೇಟಿಯಾಗುತ್ತೇನೆ. ದುವಾದೊಂದಿಗೆ ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.